Hello friends, welcome back to my channel. ಇವತ್ತಿನ ಸ್ಪೆಷಲ್ ರೆಸಿಪಿ ಏನಂದ್ರೆ ಮಸಾಲ ರೈಸ್ ರೀ. ಮನೆಯಲ್ಲೇ ಕ್ವಿಕ್ ಆ್ಯಂಡ್ ಈಸಿಯಾಗಿ ರೆಸ್ಟೋರೆಂಟ್ ಸ್ಟೈಲ್ ಮಸಾಲ ರೈಸ್ ಹೆಂಗೆ ಮಾಡೋದಂತ ನೋಡೋಣ. ಅದಕ್ಕೆ ಏನೇನು ಬೇಕಂತೇಳಿ ಫಸ್ಟ್ ಒನ್ ನಾ ಇಲ್ಲಿ ಉದ್ದುದ್ದಕ್ಕಾಗಿ ಹಸಿಮೆಣ್ಸಿನ್ಕಾಯಿ ಹೆರ್ಚ್ಕೊಂಡೀನಿ ರೀ. ಒಂದು ದೊಡ್ಡ ಸೈಜ್ ಈರುಳ್ಳಿ, ಸ್ವಲ್ಪ ಕರಿಬೇವು ಸೊಪ್ಪು, ಕೊತ್ತಂಬರಿ ಸೊಪ್ಪು. ಇನ್ನೂ ಬೇಕ್ರಿ ಮುಂದೆಲ್ಲ ತೋರಿಸ್ಕೊಂಡು ಹೋಗ್ತೀನಿ ಮಸಾಲೆ ಐಟಮ್ಸ್ ಎಲ್ಲ. ಆಮೇಲೆ ಅನ್ನ ರೀ, ಮಾ ರಾತ್ರಿ ಉಳ್ದಿದ್ದ ಅನ್ನನೂ ನಡಿತೈತಿ, ಇಲ್ಲ ಬೆಳಗ್ಗೆ ಮಾಡ್ಕೊಂಡು ಮಾಡ್ತೀವಂದ್ರೂ ನಡಿತೈತಿ. ಈಗ ಒಲೆ ಮೇಲೆ ಒಂದು ಕಡಾಯಿ ಇಟ್ಕೊಂಡೀನಿ ರೀ. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡೀನಿ, ಒಂದು ಎರಡು ಸ್ಪೂನು. ಎಣ್ಣೆ ಕಾದ್ಮೇಲೆ ಜೀರಿಗೆ ಸಾಸ್ವೆ ಹಾಕ್ಕೊಂಡೀನಿ ರೀ. ಅವು ಚಟಾಪಟ ಸಿಡಿಯಾಕತ್ಮೇಲೆ ಒಂದು ಸ್ವಲ್ಪ ಶೇಂಗಾ ಬೀಜ ಹಾಕ್ಕೋಬೇಕ್ರಿ. ಇದು ಮೇನ್ ಮಸಾಲೆ ರೈಸ್ ಅಂದ್ರೆ ಶೇಂಗಾ ಬೀಜ ಇರಲೇಬೇಕು ರೀ ಕಂಪಲ್ಸರಿ. ಅಂದ್ರೆ ಅದು ಒಂಥರ ಡಿಫ್ರೆಂಟ್ ಟೇಸ್ಟ್ ಕೊಡುತ್ತೆ ರೀ. ಅವನ್ನ ಒಂದು ಸ್ವಲ್ಪ ರೋಸ್ಟ್ ಮಾಡ್ಕೋಬೇಕ್ರಿ, ಗೋಲ್ಡನ್ ಬ್ರೌನ್ ಕಲರ್ ಬರ್ಬೇಕಟ್ಟ. ಅಲ್ಲಿ ಮಟ್ಟ ಚೆನ್ನಾಗಿ ಒಂದು ಲೋ ಫ್ಲೇಮ್ ಇಟ್ಕೊಂಡು ಒಂದು ಎರಡು ನಿಮಿಷ ಫ್ರೈ ಮಾಡ್ಕೋರಿ. ಆಮೇಲೆ ಕರಿಬೇವು ಸೊಪ್ಪು ರೀ, ಈ ಕಲರ್ ಚೇಂಜ್ ಆಗ್ಯಾವ ನೋಡಿರಿ ಶೇಂಗಾ, ಸ್ವಲ್ಪ ಕರಿಬೇವು ಸೊಪ್ಪು ಹಾಕೋರಿ. ಆಮೇಲೆ ಮೆಣಸಿನ್ಕಾಯಿ ಹಾಕೋಬೇಕ್ರಿ. ಫಸ್ಟ್ ಒನ್ ಹಸಿ ಮೆಣಸಿನ್ಕಾಯಿ ಹೆರ್ಚಿಟ್ಕೊಂಡಿದ್ವಲ್ಲ ಉದ್ದುದ್ದು, ಅದನ್ನು ಸ್ವಲ್ಪ ಹಾಕೋರಿ. ಖಾರ ಇತ್ತಂದ್ರೆ ಇನ್ನೂ ಒಣ ಖಾರ ಪುಡಿ ಮಸಾಲೆ ಎಲ್ಲ ಹಾಕ್ಬೇಕ್ರಿ, ಮುಂದೆ ತೋರಿಸ್ತೀನಿ ನಾನು ನಿಮ್ಗೆ. ಸೊ ಅದಕ್ಕೆ ಮೆಣಸಿನ್ಕಾಯಿ ಸ್ವಲ್ಪ ಹಾಕೋರಿ, ಹಂಗೆ ಒಂದು ಟೇಸ್ಟ್ ಇರಲಿ ಅಂತೇಳಿ ಹಾಕಿನ ಅಷ್ಟೆ. ಆಮೇಲೆ ಕಲರ್ಫುಲ್ಲಾಗಿ ಕಾಣುತ್ತೆ. ಈಗ ಒಂದು ದೊಡ್ಡ ಸೈಜ್ ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ ಅದನ್ನ ಹಾಕೊಳತ್ತೀನಿ ರೀ. ಎಲ್ಲವನ್ನ ಚೆನ್ನಾಗಿ ಫ್ರೈ ಮಾಡ್ಕೋರಿ. ಹಂಗೆ ತೀರಾ ಬ್ರೌನ್ ಕಲರ್ ಬರೋ ಮಟ್ಟ ಬಿಡಬಾರ್ದು ರೀ ಇವನ್ನ. ಸ್ವಲ್ಪ ಅಷ್ಟೇ ಲೈಟಾಗಿ ಒಂದು ಮೂರು ನಿಮಿಷ ಫ್ರೈ ಮಾಡ್ಕೊಂಡ್ರೆ ಸಾಕ್ರಿ, ಅಷ್ಟೆ ಕರೆಕ್ಟ್ ಆಗುತ್ತೆ. ಓಕೆ, ಈಗ ಆಲ್ಮೋಸ್ಟ್ ಫ್ರೈ ಆಗೈತ್ರಿ ಇದು. ಇದಕ್ಕೆ ಕೊರಂಡರ್ ಪೌಡ್ರ್, ಕೊತ್ತಂಬರಿ ಪುಡಿ ಒಂದು ಸ್ವಲ್ಪ ಹಾಕೊಳತ್ತೀನಿ, ಒಂದು ಅರ್ಧ ಸ್ಪೂನ್ ಅಷ್ಟು ಹಾಕೋರಿ. ಇದು ಕಾಟ್ವಾ ಗರಂ ಮಸಾಲ ಅಂತ ಸಿಗುತ್ತಲ್ಲ ರೀ, ಎಕ್ಸ್ಟ್ರಾ ಮಸಾಲೆಗಳು ಹಾಕಿಲ್ಲ ರೀ ನಾ, ಎರಡು ಲವಂಗ ಅಷ್ಟೇ ಹಾಕ್ತೀನಿ ರೀ ಇದಕ್ಕೆ. ಆಮೇಲೆ ಇದು ಕಾಟ್ವಾ ಗರಂ ಮಸಾಲ, ಕೊತ್ತಂಬರಿ ಸೊಪ್ಪು, ಎರಡು ಲವಂಗನೂ ಹಾಕೀನಿ ರೀ ಇದ್ರಾಗ, ಫಸ್ಟೇ ಹೇಳೋದು ಮರ್ತೆ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ರೀ, ಉಪ್ಪು ನೋಡಿ ಹಾಕೋರಿ. ಈಗ ಒಂಚೂರು ಅರಿಶಿನ ಪುಡಿ ರೀ, ಒಂದು ಅರ್ಧ ಟೀ ಸ್ಪೂನು. ಆಮೇಲೆ ಒಂದು ಸ್ಪೂನಷ್ಟು ಖಾರದ ಪುಡಿ ರೀ, ಒಣ ಖಾರ ಪುಡಿ ಸಿಗುತ್ತಲ್ಲ ಅದನ್ನು ಹಾಕೋರಿ. ಇದು ಒಂಥರ ಡಿಫ್ರೆಂಟ್, ಅಂದ್ರೆ ರೆಸ್ಟೋರೆಂಟ್ನಾಗೆಲ್ಲ ಹೆಂಗೆ ಕೊಡ್ತಾರಲ್ಲ ರೀ ಅದ ಟೇಸ್ಟ್ ಬರುತ್ತೆ. ಸೊ ಅದಕ್ಕೆ ಒಣ ಖಾರನೂ ಹಾಕೀನಿ ರೀ, ಹಸಿಮೆಣ್ಸಿನ್ಕಾಯಿನೂ ಹಾಕೀನಿ ನಾ ಇಲ್ಲೇ. ಆಮೇಲೆ ಉದುರಾಗಿ ಅನ್ನ ಮಾಡಿ ಇಟ್ಕೊಂಡೀನಿ ರೀ ನಾ ಮೊದಲೇ ಇಲ್ಲಿ, ಅದು ಅನ್ನನ ಮಿಕ್ಸ್ ಮಾಡ್ಕೊಳತ್ತೀನಿ ರೀ. ಇದು ಇನ್ಸ್ಟೆಂಟಾಗಿ ಒಂದು ಒಂದು ಮೂರು ನಿಮಿಷನಾಗ ಮಾಡ್ಕೊಂಬಿಡ್ಬೋದು ರೀ. ಸೇಮ್ ರೆಸ್ಟೋರೆಂಟ್ನಾಗ ಹೋಟೆಲ್ದಾಗ ಏನು ತಿಂತೀರಲ್ಲ ರೀ ಮಸಾಲ ರೈಸ್, ಅದೇ ಟೇಸ್ಟ್ ಬರುತ್ತೆ ರೀ ಇದು. ಖಂಡಿತ ನೀವು ಒಮ್ಮೆ ಟ್ರೈ ಮಾಡಿ ನೋಡಲೇಬೇಕಿದೆ, ಎಲ್ಲರಿಗೂ ಇಷ್ಟ ಆಗುತ್ತೆ. ಇಷ್ಟ ಆದ್ರೆ ಆಮೇಲೆ ಬೇಕಾದ್ರೆ ಕಮೆಂಟ್ ಮಾಡಿರಿ ನೀವು ಬಂದು ವಿಡಿಯೋ ನೋಡಿ.
ನೋಡಿರಿ, ಇದನ್ನು ಚೆನ್ನಾಗಿ ಕಲಸ್ಕೋಬೇಕ್ರಿ. ಲೋ ಫ್ಲೇಮ್ ಇಟ್ಕೋರಿ, ಸ್ವಲ್ಪ ಬಿಸಿ ಬಿಸಿ ಬೇಕಂದ್ರೆ ಲೋ ಇರಲಿ ಇಟ್ಟು ಹಂಗೆ ಮಿಕ್ಸ್ ಮಾಡ್ಕೋರಿ. ಇದನ್ನೇನು ಆರಿದ ಮೇಲೆ ತಳಗಿಟ್ಟು ಕಲಸ್ಕೋಬೇಕಂತೇನಿಲ್ಲ, ಬಿಸಿ ಬಿಸಿದ ಚೆನ್ನಾಗಿ ಟೇಸ್ಟ್ ಬರುತ್ತೆ ರೀ ಇದು. ಚಲೋ ಹೊತ್ನಾಗೆ ಮೇಲೆ ಕೆಳ ಎಲ್ಲ ಮಸಾಲೆ ಕಲ್ಕೊಳ್ಳುವಂಗೆ ಕಲಸ್ಕೋರಿ, ಮಿಕ್ಸ್ ಮಾಡ್ಕೋರಿ. ಒಂದ್ಸಲ ಇದು ನೀವು ಮಕ್ಕಳಿಗಾಯ್ತು, ದೊಡ್ಡವ್ರಿಗಾಯ್ತು, ಟಿಫಿನ್ಗಾಗಲಿ, ಬೆಳಗ್ಗೆ ಬ್ರೇಕ್ಫಾಸ್ಟ್ ನಾಷ್ಟಕ್ಕಾಗಲಿ ಸೂಪರ್ ಟೇಸ್ಟ್ ಆಗತ್ತೆ ರೀ. ಖಂಡಿತ ಒಮ್ಮೆ ಟ್ರೈ ಮಾಡಿ ನೋಡಿರಿ. ಪ್ಲೀಸ್ ಹೊಸ್ದಾಗಿ ಯಾರ್ಯಾರು ನೋಡಕತ್ತೀರಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ. ವಿಡಿಯೋ ಪೂರ್ತಿ ನೋಡಿರಿ, ಅರ್ಧಂಬರ್ಧ ನೋಡಿ ಆಮೇಲೆ ಹಂಗಾತು ಹಿಂಗಾತು ಅಂತ ಕಮೆಂಟ್ ಹಾಕಬೇಡ್ರಿ. ಪೂರ್ತಿ ನೋಡಿ ಟೇಸ್ಟ್ ಹೆಂಗೆ ಬಂತಂತ ಹೇಳಿ ಆಮೇಲೆ ಕಮೆಂಟ್ ಹಾಕ್ರಿ. ನೋಡಿರಿ, ಈಗ ರೆಡಿ ಆಗೈತೆ ಮಸಾಲ ರೈಸ್. ಇದು ಒಂದು ಟೂ ಇಲ್ಲ ತ್ರೀ ಮಿನಿಟ್ಸ್ ಒಳಗೆ ಅಷ್ಟೇ ಮಾಡ್ಕೋಬೋದು ರೀ, ಭಾಳ ಏನು ಟೈಮ್ ಬೇಕಂತೇನಿಲ್ಲ. ಅನ್ನ ಮಾಡಿ ಅನ್ನ ಮಾಡೋದೊಂದು ಟೈಮ್ ನೋಡಿರಿ, ಒಂದು ಹದಿನೈದು ನಿಮಿಷ ಮೊದಲೇ ಮಾಡಿ ಇಟ್ಕೊಂಡ್ಬಿಟ್ರೆ ಆತು ರೀ. ನೋಡಿರಿ ಎಷ್ಟು ಚೆನ್ನಾಗಿ ಬಂದೈತಿ, ಉದುರು ಉದುರಾಗಿ ಎಷ್ಟು ಕಲರ್ಫುಲ್ ಆಗೈತೆ ನೋಡಿರಿ ಎಲ್ಲ ವೆಜಿಟೇಬಲ್ಸ್. ಇದಕ್ಕೆ ಬೇಕಾದ್ರೆ ನೀವು ವೆಜಿಟೇಬಲ್ಸ್ನು ಹಾಕೋಬೋದು ರೀ, ಬಟ್ ಅಷ್ಟು ಟೇಸ್ಟ್ ಬರೋಂಗಿಲ್ಲ. ಈಗ ನಾ ತೋರಿಸಿದಷ್ಟು ಅಷ್ಟೇ ಹಾಕೋರಿ, ಅಂದ್ರೆ ಹೋಟೆಲ್ ಸ್ಟೈಲ್ ಆಗತ್ತೆ ರೀ ಇದು. ಖಂಡಿತ ನೀವೊಮ್ಮೆ ಟ್ರೈ ಮಾಡಿ ನೋಡಿರಿ. Thank you for watching.